ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Bhandary ಹುಡುಗ. Welcome to my YouTube channel. ಏನಪ್ಪ ವಿಶೇಷತೆ ಅಂದರೆ, ತೋಟದಲ್ಲಿ ಮತ್ತೆ ಹುಲ್ಲು ಬೆಳೀತಾ ಇದೆ. ಮತ್ತೆ ಈಗ ಮಿಷನ್ ಕಟ್ಕೊಂಡು ಮತ್ತೆ ಈಗ ಹೊಡಿಲೇಬೇಕು, ಇಲ್ಲಾಂದರೆ ಇದು ಜಾಸ್ತಿ ಆಗೋಕ್ಕೂ ಮತ್ತೆ ಆಗ್ತವೆ, ನೀರು ಹಾರಲ್ಲ, ಜಟ್ ಸಿಗಾಕೊಂತವೆ, ಸುಮಾರು ಸಮಸ್ಯೆಗಳಿರ್ತವೆ. ನೋಡಿರಿ, ಅಡಿಕೆ ತೋಟ ಮೊದಲಿನ ವೀಡಿಯೋಗಿಂತ ಈಗಿನ ವೀಡಿಯೋದಲ್ಲಿ ಹೆಚ್ಚು ದೊಡ್ಡ ಆಗಿದ್ದಾವೆ, ಈಗ ಹಸ್ರಾಗಿದ್ದಾವೆ. ನೀರು ಒಳ್ಳೆ ಬೇಕಾಗಿದೆ. ಬೇಸಿಗೆಯಲ್ಲಿ ಬೋರೆಲ್ಲ ಬತ್ತುತ್ತಾ ಇದೆ, ನೀರು ಸಾಕಾಗ್ತಾ ಇಲ್ಲ. ನೋಡ್ಬೇಕು ಏನಾಗುತ್ತಂತ. ನೋಡಿ ಗಿಡ ಕಲರ್ ನೋಡಿ ಈ ಥರವಾಗಿದೆ. ಈಗ ಅಲ್ಲಿ ಕಾಣ್ತಾ ಇರೋ ಹುಲ್ಲುಗಳನ್ನ ಹೊಡಿಬೇಕೀಗ, ಇಲ್ಲಾಂದರೆ ಮತ್ತೆ ರಾಶಿ ರಾಶಿ ಆಗ್ತವೆ. ಮತ್ತು ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ನನ್ನ ನ್ಯೂ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಗಳು ಬೇಗ ಬರುತ್ತವೆ ನಿಮಗೆ. ಅಡಿಕೆ ಗಿಡಗಳೇನೋ ಚೆನ್ನಾಗಿದ್ದಾವೆ, ಆದರೆ ಅದಕ್ಕೆ ಹುಳುಗಳು ಜಾಸ್ತಿ ಇದಾದವೆ. ಅವನ್ನ.